ಟಿ ನರಸೀಪುರ ಪಟ್ಟಣದ ಆಲಗೂಡು ಗ್ರಾಮದಲ್ಲಿ ನಿವೃತ್ತ ಐಎಎಸ್ ಅಧಿಕಾರಿ ದಿವಂಗತ ಕೆ. ಶಿವರಾಂ ಅವರಿಗೆ ಗ್ರಾಮಸ್ಥರು ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆಲಗೂಡು ಶಿವಕುಮಾರ್, ಮಂಜು, ವಿಜಯ್ ಕುಮಾರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇಡೀ ರಾಜ್ಯಕ್ಕೆ ತುಂಬಲಾರದ ನಷ್ಟ. ಅವರ ಸಾವು ನಾವ್ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಈ ಸಮಾಜದಲ್ಲಿ ಮತ್ತಷ್ಟು ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ಮಹದಾಕಾಂಕ್ಷೆಯನ್ನ ಇಟ್ಕೊಂಡಿದ್ದಂಥವ್ರು ಅವರು. ಕನ್ನಡದಲ್ಲಿ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ IAS ಪರೀಕ್ಷೆಯನ್ನ ಮಾಡಿದಂಥ ಕೀರ್ತಿ ಅವರು ಸಲ್ತಕ್ಕಂಥದ್ದು. ಅವರು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅವರು ಸೇವೆ ಸಲ್ಲಿಸಿರ್ತಾರೋ ಅಲ್ಲೆಲ್ಲ ಕಡೆ ಕೂಡ ಬಡವರು, ಶೋಷಿತರು, ದುರ್ಬಲ ವರ್ಗದವರ ಪರವಾಗಿ ಅವರ ಸೇವೆಯನ್ನ ಮೀಸಲಾಗಿಟ್ಟಿದ್ರು ಹೊರತು ಉಳ್ಳವ್ರ ಪರವಾಗಿ ಅವರು ಯಾವುದೇ ತರದ ಕೆಲಸಗಳನ್ನ ಮಾಡಿದಂಥವ್ರಲ್ಲ. ತನಗೆ ಸಿಕ್ಕಿರ್ತಕ್ಕಂಥದ ಅವಕಾಶದಲ್ಲಿ ಗುಡಿಸಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬಡ ಜನರುಗಳಿಗೆ ನಿವೇಶನಗಳನ್ನ ಕಲ್ಪಿಸ್ತಕ್ಕಂಥದ್ದಾಗಿರ್ಬೋದು, ವಿದ್ಯಾವಂತ ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನ ಕಲ್ಪಿಸ್ತಕ್ಕಂಥದ್ದಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಹೊಸ ಹೊಸ ಯೋಜನೆಗಳನ್ನ ತರೋದ್ರ ಮುಖಾಂತರ ದಲಿತ ಸಮುದಾಯದ ಯುವಕರಿಗೆ ಹೊಸ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸುವಂತ ಒಂದು ಕೆಲಸವನ್ನ ಮಾಡಿದಂತ ಫಲವಾಗಿ ಇವತ್ತು ಲಕ್ಷಾಂತರ ಯುವಕರುಗಳು ಉದ್ಯೋಗವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಿತ್ತು. ಹೀಗೆ ಅವರ ಅಧಿಕಾರದ ಅವಧಿನಲ್ಲಿ ಎಲ್ಲೆಲ್ಲಿ, ಉದಾಹರಣೆ ಮೈಸೂರಿನಲ್ಲಿ ಸಿಟಿ ಕಾರ್ಪೊರೇಷನ್ ನಲ್ಲಿ ಕಮಿಷನರ್ ಆಗಿ ಕೆಲಸ ಮಾಡಿದ್ರು, ಅಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು. ದಾವಣಗೆರೆನಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ರು, ಕೊಪ್ಪಳದಲ್ಲಿ ಕೆಲಸ ಮಾಡಿದ್ರು, ಯಾದಗಿರಿನಲ್ಲಿ ಕೆಲಸ ಮಾಡಿದ್ರು. ಹಿಂಗೆ ಎಲ್ಲೆಲ್ಲಿ ಅವರು ಕೆಲಸ ಮಾಡಿದ್ರು ಆ ಯಾವ ಜಿಲ್ಲೆಗಳೆಲ್ಲವೂ ಕೂಡ ಅವರು ತಮ್ಮ ಛಾಪನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಒಂದು ಆದ್ರೂ ವೃತ್ತಿಯಲ್ಲಿ ನಿವೃತ್ತಿ ಆದ್ರೂ ಕೂಡ ಮತ್ತಷ್ಟು ನಾವು ಈ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಆಕಾಂಕ್ಷೆಯಿಂದ ರಾಜಕೀಯ ಕ್ಷೇತ್ರಕ್ಕೆ ಅವರು ಬಂದು ಈ ಕ್ಷೇತ್ರದಲ್ಲೇ ಟಿಕೆಟ್ ಅನ್ನ ಪಡ್ಕೋಬೇಕು ಅಂತಕ್ಕಂಥ ಒಂದು ಮಹದಾಕಾಂಕ್ಷೆ ಇಟ್ಟುಕೊಂಡು ಈಗಾಗ್ಲೇನೆ ಕ್ಷೇತ್ರದ ಸುತ್ತ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ರು. ನಿಜವಾಗ್ಲೂ ಅವರು ಈ ಸಂದರ್ಭದಲ್ಲಿ ಮರಣ ಹೊಂದಿರತಕ್ಕಂಥದ್ದು, ಅವ್ರ ಸಾವು ಅಕಾಲಿಕವಾದಂತ ಸಾವು. ಇದು ಇಡೀ ಸಮುದಾಯಕ್ಕೆ, ಇಡೀ ರಾಜ್ಯಕ್ಕೆ ತುಂಬಲಾರದ ನಷ್ಟ. ಅವರ ಆ ಸಮುದಾಯಕ್ಕೆ ಮತ್ತೆ ಅವರ ಕುಟುಂಬದವರಿಗೆ ಅವರ ಅಗಲಿಕೆಯ ನಷ್ಟವನ್ನ ತುಂಬತಕ್ಕಂಥ ಶಕ್ತಿಯನ್ನ ಭಗವಾನ್ ಬಿರ್ಸಾ ಮತ್ತು ಅಂಬೇಡ್ಕರ್ ಅವರು ಕರುಣಿಸಲಿ ಅಂತಕ್ಕಂಥ ಮಾತು ಹೇಳ್ತಾ, ಇವತ್ತು ನಮ್ಮ ಆಲ್ಕೂರು ಗ್ರಾಮದಲ್ಲಿ ಕೂಡ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಇರುವಂತದ್ದು ಅವ್ರ ಮೇಲೆ ಇರ್ತಕ್ಕಂಥ ಕಾಳಜಿಯನ್ನ ಬಿಂಬಿಸ್ತಾ ಇದೆ. ಹಾಗಾಗಿ ಇಂತಹ ಒಂದು ಶಿವರಾಮ ಅಂತ ಒಂದು ಛಾತಿ ನಮ್ಮ ಯುವ ಸಮುದಾಯದವರಲ್ಲೂ ಕೂಡ ನಾವು ಕೂಡ ಅವ್ರ ತರನೇ ವಿದ್ಯಾವಂತರಾಗಬೇಕು, ಈ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಮನೋಭಾವನೆ ನಮ್ಮ ಯುವ ಸಮುದಾಯದಲ್ಲೂ ಕೂಡ ಹುಟ್ಲಿ, ಚಿಗುರೊಡಿಲಿ ಅಂತಕ್ಕಂಥ.